ಹಾಯ್, ಹಲೋ, ನಮಸ್ತೆ. ಇವತ್ತಿನ ವ್ಲಾಗ್ನ ತುಂಬ ಮನಸ್ಸು ಬೇಜಾರಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ರೀಸನ್ನು, ಯಾಕೆ ಇವತ್ತು ಇಷ್ಟು ಲೇಟಾಗಿ ಇಷ್ಟು ಬೇಜಾರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವ್ಲಾಗ್ನ ಅಂದರೆ, ಸೊ ಈ ವ್ಲಾಗ್ ಬಂದು ನಾನು ನಮ್ಮ ಮನೆ ಒಬ್ಬರು ತೀರ್ಕೊಂಡಿದ್ದಾರೆ. ಸೊ ಯಾರು ಅಂದರೆ ನಮ್ಮ ಅತ್ತೆಯವರು ದೊಡ್ಡಣ್ಣ. ನಮ್ಮ ಮನೆಗಳಿಗೆಲ್ಲ ಸೊ ಅವರೇನೆ ದೊಡ್ಡೋರು. ನಾವು ಪ್ರತಿ ಏನೇ ಒಂದು ಫಂಕ್ಷನ್ ಮಾಡಬೇಕಾಗಿರಲಿ, ಏನೇ ಒಂದು ಸಣ್ಣ ಪುಟ್ಟ ಏನೇ ನಾವು ಒಂದು ಕೆಲಸ ಮಾಡಬೇಕಂದ್ರೂ ಫಸ್ಟು ಅವ್ರ ಹತ್ರ ಹೋಗಿ ನಾವು ಈ ಥರ ಮಾಡ್ತಿದ್ದೀವಿ ಅಂತ ಫಸ್ಟು ನಾವು ಅವ್ರಿಗೆ ವಿಷಯನ ತಿಳಿಸಿ ಅವ್ರಿಗೆ ಹೇಳಿದ ಮೇಲೇ ಆ ಕೆಲಸನ ನಾವು ಸ್ಟಾರ್ಟ್ ಮಾಡ್ತಾಯಿದ್ದಿದ್ದು. ಸೊ ಅಂಥ ವ್ಯಕ್ತಿನ ನಾವು ಇವತ್ತು ಕಳ್ಕೊಂಡಿದ್ದೀವಿ. ಸೊ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇತ್ತು. ಸೊ ಅವ್ರನ್ನ ಕಳ್ಕೊಂಡಿದ್ದೊಂದು ದುಃಖ. ಬೆಳಗ್ಗೆ 4:45ಗೆ ಎದ್ದಿದ ತಕ್ಷಣವೇ ಗೊತ್ತಾಯಿತು ಈ ಥರ ಅವರು ಡೆತ್ ಆಗಿದೆ ಅಂತ. ಸೊ ನಾವು ಅಮ್ಮಗೆ ಹೇಳಿರಲಿಲ್ಲ ಡೆತ್ ಆಗಿದೆ ಅಂತ. ಸೊ ಅಲ್ಲಿಗೆ ಹೋಗಬೇಕಾಗಿತ್ತು. ನೈಟೆಲ್ಲ ಪಾತ್ರೆ ಹಾಗೆ ಬಿಟ್ಟಿದ್ನಲ್ಲ, ಸೊ ಬೇಗ ಬೇಗ ಕ್ಲೀನ್ ಮಾಡಿಬಿಡೋಣ, ಆಮೇಲೆ ಅಲ್ಲಿಗೆ ಹೋಗೋದಿರುತ್ತೆ ಅಂತ ಹೇಳಿ ನಾನು ಕೆಲಸನ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ಪಾತ್ರೆ ಎಲ್ಲ ಉಜ್ಜಿ ಆಚೆ ಎಲ್ಲ ಗುಡಿಸದೆ ನೀರೇನು ಹಾಕಕ್ಕೆ ಹೋಗಲಿಲ್ಲ. ಅಮ್ಮ ಹೆಣ್ಮಗು ಆಗಿರೋದ್ರಿಂದ ಅವ್ರಿಗೂ 3 ದಿನ ಅಂಟಿರುತ್ತೆ. ಸೊ ನನ್ನ ಮನೇಲಿ ನೀರು ಹಾಕಿಲ್ಲ, ಆಚೆ ಎಲ್ಲ ಫಸ್ಟು ಕಸ ಗುಡಿಸ್ಬಿಟ್ಟು ಪಾತ್ರೆ ಎಲ್ಲ ಉಜ್ಜಿ ಮನೆ ಕಸ ಗುಡ್ಸೋಣ ಅಂತ ಹೇಳಿ ಇದು ಮಾಡಿದೆ. ಮನೆ ಒಂದು ಕಸ ಗುಡಿಸಿಟ್ಬಿಟ್ರೆ ಆಯಿತು. ಟಿಫನ್ ಮಾಡೋ ಮನಸ್ಸಿರಲಿಲ್ಲ ನನಗೆ. ಕಾಫಿ ಒಂದು ಮಾಡಿಟ್ಬಿಟ್ಟು ಟಿಫನ್ನ ಹೋಟ್ಲಿಂದ ತಂದು ಕೊಟ್ಬಿಡೋಣ ಅಂತ. ಯಾಕೆ ಬೇಜಾರಲ್ವಾ, ಮನ್ಸಿಗೆ ಸಂಕಟ, ಮನೆ ಒಂದು ಸದಸ್ಯನ ಕಳ್ಕೊಂಡ್ಮೇಲೆ ಎಷ್ಟೆಲ್ಲ ದುಃಖ ನೋವು ಸಂಕಟ ಇದ್ದೇ ಇರುತ್ತೆ. ಸೊ ಹಸಿಟ್ಟೆಲ್ಲ ಹಾಗಾಗೆ ಇತ್ತು, ಅದನ್ನು ತೊಗೊಂಬಂದು ಹಾಗೆ ಫ್ರಿಜ್ಜಲ್ಲಿ ಇಟ್ಟೆ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮತ್ತೆ ಅಲ್ಲಿ ಎಲ್ಲ ಒಂಥರ ಹುಕ್ಕು ಬಂದಿತ್ತು, ಅದನ್ನು ಕೂಡ ನಾನು ನೀಟಾಗಿ ಕ್ಲೀನ್ ಮಾಡಿದ್ದು ಆದಮೇಲೆ ಅಮ್ಮಗೆ ವಿಷಯ ಹೇಳಿರಲಿಲ್ಲ, ಇನ್ನೂ ಹೇಳಬೇಕಾಗಿತ್ತು. ಬಟ್ ನನಗೆ ಭಯ ಅವ್ರಿಗೆ, ಮತ್ತು ಅವ್ರು ಹಾರ್ಟ್ ಪೇಷೆಂಟ್ ಆಗಿರೋದ್ರಿಂದ ಏನಾಗುತ್ತೋ ಅಂತ ನಂಗೆ ತುಂಬಾ ಭಯ ಇತ್ತು. ಸೊ ನಾನು ಅವ್ರಿಗೆ ಅವಾಯ್ಡ್ ಮಾಡ್ತಿದ್ದೆ, ಏನಾಗಿಲ್ಲ ಚೆನ್ನಾಗಿದ್ದಾರೆ, ನೋಡೋಕೆ ಹೋಗಿದ್ದಾರೆ ಅಂತ ಹೇಳ್ಕೊಳ್ತಾ ಬರ್ತಿದ್ದೆ. ಬಟ್ ಅವ್ರಿಗೆ ಡೌಟ್ ಇತ್ತು, ಅವ್ರ ಅಣ್ಣನಿಗೆ ಏನೋ ತೊಂದರೆ ಆಗಿದೆ ಅಂತ. ಸೊ ಅಣ್ಣ ತಮ್ಮಂದ್ರ ಬಾಂಧವ್ಯ ಅಂತಂದರೆ ನಿಜವಾಗ್ಲೂ ಅವ್ರ ಹತ್ರ ನೋಡಿ ಕಲ್ತ್ಕೋಬೇಕು ನಾವು. ಅಷ್ಟು ಇಷ್ಟ ಅವ್ರಿಗೆ. ಅವರು ಒಬ್ರಿಗೊಬ್ರು ಬಿಟ್ಟೇ ಕೊಡಲ್ಲ ಅಂತಾರೆ. ಅಣ್ಣನ ತಂಗಿ ಬಿಟ್ಕೊಡಲ್ಲ, ತಂಗಿನ ತಮ್ಮಂದ್ರು ಅಣ್ಣ ತಮ್ಮನ 4 ಜನ ಅಕ್ಕ ತಂಗಿರು, 4 ಜನ ಅಣ್ಣ ತಮ್ಮಂದರು, ಅವ್ರು ಬಿಟ್ಟೇ ಕೊಡಲ್ಲ ಒಬ್ಬರನ್ನ ಒಬ್ಬರು. ನನಗೆ ಅಷ್ಟು ವಯಸ್ಸಾಗಿದ್ದರೆ ಕೂಡ ಒಬ್ಬೊಬ್ರಿಗೆ 70 ವರ್ಷ, 60 ವರ್ಷ, 50 ವರ್ಷ ಆಗಿದ್ದರೆ ಕೂಡ ಒಬ್ರಿಗೊಬ್ರು ಬಿಟ್ಟು ಇದುವರೆಗೂ ಬಿಟ್ಕೊಡಲ್ಲ ಅವರು. ಒಂಥರ ಅವರು ಜೀವ ಎಲ್ಲ ಅವರೇ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಟಿಫನ್ ತಂದಿದ್ದರು, ಪಾಪುಗೆ ನನ್ನ ತಂಗಿ ತಿನ್ನಿಸ್ತಿದ್ಲು, ನಮ್ಮ ಗಗನ್ ತಿಂದಿದ್ದ. ನೀರು ಕಾಯಿಸ್ಬೇಕಾಗಿತ್ತು ಅಮ್ಮಂಗೆ, ಕಾಯಿಸ್ಬಿಟ್ಟು ನಾನು ಬಾಟ್ಲ್ಗಳಲ್ಲೆಲ್ಲ ಅಟ್ಟಿ ಟಿಫನ್ ಮಾಡಿಕೊಂಡು ಹೊರಟಿದ್ದು ಡೈರೆಕ್ಟಾಗಿ ಅಲ್ಲಿಗೇನೆ. ಸೊ ಅದು ಜೀವ ಹೋಗಿತ್ತಲ್ವ, ಅದನ್ನ ತೊಗೊಂಬರೋದು 1 ಗಂಟೆ ಆಗುತ್ತೆ ಅಂತ ಹೇಳಿದರು. ಸೊ ನಾವು 3 ಗಂಟೆ ಒಳಗಡೆ ಮಣ್ಣು ಮಾಡಬೇಕಾಗಿತ್ತು. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Please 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 subscribe ಮಾಡ್ಕೊಳ್ಳಿ.
ಹಾಯ್, ಇವತ್ತಿನ ವ್ಲಾಗು ತುಂಬ ಮನ್ಸಿಗೆ ಬೇಜಾರಾಗ್ತಾ ಇದೆ. ಏನಪ್ಪ ಅಂದರೆ, ಸೊ ಬೆಳಗ್ಗೆ ಕಂಟಿನ್ಯೂ ವ್ಲಾಗ್ ಮಾಡ್ತಾಯಿದ್ದೀನಿ ಬೆಳಗ್ಗೆಯಿಂದ. ಆ್ಯಂಡ್ ಇವತ್ತು ಮನ್ಸಿಗೆ ತುಂಬ ನೋವಾಗ್ತಿರೋದು, ಬೇಜಾರಾಗ್ತಿರೋದು ಏನಪ್ಪ ಅಂದರೆ, ನಮ್ಮ ಅತ್ತೆಯವರ ಅಣ್ಣ, ಅಂದರೆ ನನಗೆ ದೊಡ್ಡಪ್ಪ ಆಗಬೇಕು. ಸೊ ಅವರು ಇವತ್ತು ತೀರ್ಕೊಂಡಿದ್ದಾರೆ. ಸೊ ಮನ್ಸಿಗೆ ಒಂಥರ ಬೇಜಾರು. ಯಾಕಂದರೆ ನಮಗೆ ಏನೇ ಕಷ್ಟ ಇರಲಿ, ನಮ್ಮ ಮನೆಗಳಲ್ಲಿ ಏನೇ ಫಂಕ್ಷನ್ ಇರಲಿ, ಫಸ್ಟು ನಾವು ಅವ್ರಿಗೆ ಹೇಳಿ ಆಮೇಲೆ ಸ್ಟಾರ್ಟ್ ಮಾಡ್ತಿದ್ವಿ. ಅಂದರೆ ಒಂದು ದೊಡ್ಡ ಮಾವ, ಇವರೆಲ್ಲ ದೊಡ್ಡ ಮಾವ ಅಂತ ಕರಿತಿದ್ರು, ನನ್ನ ಅಪ್ಪ ಅಂತ ಕರಿತಿದ್ದೆ. ಸೊ ಯಾರ ಹತ್ರಾದ್ರೂ ಏನಾದರೂ ಹೇಳಬೇಕು ಅಂದಾಗ, ನಮಗೇನಾದರೂ ಇದಾದಾಗ ನಾವು ಹೋಗ್ಬಿಟ್ಟು ನಮ್ಗೆ ಈ ಥರ ಇದೆ, ನಾವು ಈ ಥರ ಮಾಡ್ತಿದ್ದೀವಿ, ನಾವು ಈ ಥರ ಅಂದರೆ ಅವ್ರ ಸಜೆಷನ್ ಅವ್ರು ಕೊಡ್ತಿದ್ರು. ಸೊ ಈ ಇಯರಲ್ಲಿ ನನಗೆ ತುಂಬಾ ಮನ್ಸಿಗೆ ನೋವಾಗುವಂಥ ವಿಷಯ, ಯಾಕಂದರೆ 2024-25 ಅಂತೂ ಹೇಳ್ಕೊಳಕ್ಕಾಗದೇ ಇರುವಂಥ ನೋವುಗಳನ್ನ ಈ 2 ವರ್ಷ ನನಗೆ ಕೊಟ್ಬಿಟ್ಟಿದೆ. ಒಂದು 2024 ಜುಲೈಯಲ್ಲಿ ನಮ್ಮ ಅತ್ತೆ ತಂಗಿ, ಅಂದರೆ ನನ್ನ ಚಿಕ್ಕತ್ತೆ, ಎರಡೂ ಕಡೆಯಿಂದ ಚಿಕ್ಕತ್ತೆ ನನಗೆ, ಅಮ್ಮನ ತಂಗಿನೂ ಆಗಿರ್ಬೋದು, ಹಾಗೆ ಅಪ್ಪನ ನಮ್ಮ ಮಾವನ ತಮ್ಮನಿಗೆ ಹೆಂಡತಿ. ಸೊ ಎರಡು ಕಡೆಯಿಂದ ಅವ್ರು ತೀರ್ಕೊಂಡ್ರು, ತುಂಬ ಹುಷಾರಿಲ್ಲದೆ. ಸೊ ಅದಾದಮೇಲೆ ಅಪ್ಪ ತೀರ್ಕೊಂಡ್ರು, ಎಲ್ಲರಿಗೂ ಗೊತ್ತಿದೆ, ಅಪ್ಪಂದು ವೀಡಿಯೋಸ್ ಎಲ್ಲ ಹಾಕಿದ್ದೆ ನಾನು. ಅಪ್ಪ ತೀರ್ಕೊಂಡ್ರು. ಸೊ 2024 ಮುಗಿಸಿದ್ವಿ. 2025 ಫೆಬ್ರವರಿಯಲ್ಲಿ ನಮ್ಮ ತಾತ ತೀರ್ಕೊಂಡ್ರು. ಸೊ ಇನ್ನೂ 2 ತಿಂಗಳಾಗಿಲ್ಲ, ಇವಾಗ ಇವ್ರು ತೀರ್ಕೊಂಡಿದ್ದಾರೆ. ಒಂದು ಥರ ಮನಸ್ಸಿಗೆ ಬೇಜಾರು. ಸೊ ಅವರೆಲ್ಲ ದೊಡ್ಡವರು ಇದ್ದಾಗ ನಮಗೆ ಒಂಥರ ಸಮಾಧಾನ ಕೊಡುತ್ತೆ ಮನಸ್ಸಿಗೆ. ನಾವೇನಾದರೂ ನಮಗೆ ಕಷ್ಟ ಅನ್ನಿಸ್ದಾಗ ಅವ್ರ ಹತ್ರ ಹೇಳ್ಕೋಬೋದು. ನಾವು ತಪ್ಪು ದಾರಿಯಲ್ಲಿ ಹೋಗ್ತಿದ್ರೆ ನಮ್ಮನ್ನು ಎಳೆದು ತಿದ್ದಿ ನಮ್ಮನ್ನು ಒಂದು ಸೈಡ್ಗೆ ಹಾಕ್ತಿದ್ರು. ಇವತ್ತು ಆ ಒಂದು ಜೀವ ನಮ್ಮನ್ನು ಬಿಟ್ಟು ಹೋಗಿದೆ. ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೂ ಆಗ್ತಿಲ್ಲ ನನಗೆ, ಬಟ್ ಆದರೂ ಹೇಳೋಕ್ಕಾಗಲ್ಲ. ಒಂದು ಪ್ರಮೋಷನ್ ವೀಡಿಯೋ ಕೂಡ ಇತ್ತು, ಮಾಡಬೇಕಾಗಿತ್ತು, ಬಟ್ ನನಗೆ ಮಾಡೋಕ್ಕಾಗ್ತಾಯಿಲ್ಲ. ಸೊ ಅವ್ರ ಫೋಟೋಸ್ ಎಲ್ಲ ಕಳಿಸಿದ್ದಾರೆ. ಸೊ ಪ್ರಮೋಷನ್ ವೀಡಿಯೋನೂ ಮಾಡೋಕ್ಕಾಗ್ತಾಯಿಲ್ಲ. ಅದೇ ನನಗೆ ಸ್ವಲ್ಪ ಇವಾಗ ಇನ್ನೊಂದು 3-4 ದಿನ ನನಗೆ ಇದಿರೋದ್ರಿಂದ ಇದೆಲ್ಲ ಮುಗಿಸ್ಕೊಂಡು ಆಮೇಲೆ ಪ್ರಮೋಷನ್ ವೀಡಿಯೋಸ್ ಮಾಡಿ ಹಾಕ್ತೀನಿ. ಸೊ ಇನ್ನು ಮನೆಗೆ ಬಂದು 4 ಗಂಟೆ 3 ಗಂಟೆ ಆಗಿತ್ತು ಮಣ್ಣು ಮಾಡೋಷ್ಟರೊಳಗಾಗಿ. 3 ಗಂಟೆಗೆ ಅಲ್ಲಿ ಹೋಗಿ ದೀಪ ನೋಡ್ಬೇಕು ನಾವು. ದೀಪ ನೋಡಿಬಿಟ್ಟು ಬರ್ತೀವಿ. ದೀಪ ನೋಡಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಬರೋಷ್ಟ್ರೊಳಗೆ 3:45. ಬಂದು ಸ್ನಾನಗಳೆಲ್ಲ ಮಾಡಿಕೊಂಡು ಆಮೇಲೆ ಟೊಮೆಟೊ ಗೊಜ್ಜು ಮಾಡಿ ಅನ್ನ, ನನಗಂತೂ ತುಂಬ ಹೊಟ್ಟೆ ಹಸಿತಾಯಿತ್ತು, ಅನ್ನ ಮಾಡಿಬಿಟ್ಟು ಸೊ ಸಂಜೆ ಸ್ವಲ್ಪ ಸುಧಾರಿಸ್ಕೊಂಡೆ, ತುಂಬ ತಲೆನೋವ್ತಿತ್ತು. ಸುಧಾರಿಸ್ಕೊಂಡಾದಮೇಲೆ ಮತ್ತೆ ಸ್ವಲ್ಪ ಅನ್ನ ಗಟ್ಟಿ ಇತ್ತು ಅಂತ ಹೇಳಿ ಸ್ವಲ್ಪ ನೀರು ಹಾಕಿ ಮತ್ತೆ ಅನ್ನ ಗಂಜಿ ಥರ ಬಸಿದೆ. ಉದುರುದ್ರಿಗಿರುತ್ತೆ, ಜಾಸ್ತಿ ಗಟ್ಟಿ ಇತ್ತು, ಅದು ನುಂಗೋಕ್ಕಾಗಲ್ಲ ಅಂತ ಹೇಳಿ ಪಾತ್ರೆ ಉಜ್ಜೋದಿತ್ತು. ಸೊ ಮುದ್ದೆಗೆ ಇಟ್ಬಿಟ್ಟು ಟೊಮೆಟೊ ಗೊಜ್ಜಿತ್ತಲ್ಲ ಅದಕ್ಕೇ ಅನ್ನ ಗಂಜಿ ಬಸ್ದುಬಿಟ್ಟು ಮುದ್ದೆ ಮಾಡ್ಕೊಂಬಿಡೋಣ ಅಂತ ಹೇಳಿ ಇಟ್ಟಿದ್ದು. ಸೊ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವೀಡಿಯೋಸ್ನ ಪೂರ್ತಿ ವೀಡಿಯೋಸ್ನ ನೋಡಿ. ಇವತ್ತಿನ ವ್ಲಾಗ್ ಅಂತೂ ನನಗೆ ತುಂಬ ಮನ್ಸಿಗೆ ಬೇಜಾರಾಗ್ತಾ ಇದೆ. ಸೊ ನಮ್ಮ ಮನೆಯ ಒಂದು ಹಿರಿ ಜೀವ ಇಲ್ಲ ಅಂತಲೇ ಹೇಳ್ಬೋದು. ನಮಗೆ ಇದು ಸೆಕೆಂಡ್ ಲಾಸ್, 2 ಲಾಸ್ ಆಯಿತು ನಮಗೆ. ಒಂದು ನಮ್ಮ ಅತ್ತೆ ತಂಗಿ, ಒಬ್ಬ ಅಣ್ಣ, 8 ಜನ ಅವರು ಅನ್ಯೋನ್ಯತೆವಾಗಿದ್ದರು. ಸೊ ಒಬ್ಬ ನಮ್ಮ ಅತ್ತೆ ತಂಗಿ ಅಂತೂ ಪಕ್ಕದಲ್ಲೇ ಇದ್ದರು. ಯಾವಾಗ್ಲೂ ಅಕ್ಕ ತಂಗಿ ಹೇಗಿರ್ತಿದ್ರು ಅಂದರೆ ಒಂದು ಅವಳಿ ಜವಳಿ ಹೇಗೆ ಯಾವಾಗೂ ಜೊತೆಲೇ ಇರ್ತಾರೆ ಅದೇ ಥರ ಇರ್ತಿದ್ರು. ಬಟ್ ಇವ್ರೂ ಅಷ್ಟೇ, ಏನೇ ಫಂಕ್ಷನ್ ಮಾಡಬೇಕಾಗ್ಲಿ, ಏನೇ ಒಳ್ಳೇದಾಗಲಿ, ಏನೇ ಕೆಟ್ಟದಾಗಲಿ, 4 ಜನ ಅಣ್ಣ ತಮ್ಮಂದ್ರಿಗೆ ಹೇಳಿನೇ ಮಾಡ್ತಿದ್ದಿದ್ದು. ಅವ್ರಿಗೆ ಯಾವ ಥರ ನಮ್ಮ ಅತ್ತೆಗೆ ರೂಢಿ ಆಗಿದೆ, ನನಗೂ ಕೂಡ ಅದೇ ರೂಢಿ ಆಗಿದೆ. ಸೊ ಫಸ್ಟು ನಾವೇನಾದರೂ ಡಿಸೈಡ್ ಮಾಡಿದ್ರೆ ಫಸ್ಟು ಹೋಗಿ ನಮ್ಮ ಚಿಕ್ಕಮ್ಮ ಹತ್ರ ಹೇಳಿ ಆಮೇಲೆ ಎಲ್ಲರಿಗೂ ಡಿಸ್ಕಸ್ ಮಾಡೋದು. ಫಸ್ಟ್ ಇವ್ರನ್ನ ಕರೆದು ನಾವು ಡಿಸ್ಕಸ್ ಮಾಡಿ, ಇಲ್ಲ ಅವರು ಡಿಸ್ಕಸ್ ಮಾಡಿಬಿಟ್ಟು ಆಮೇಲೆ ಫಸ್ಟು ದೊಡ್ಡವ್ರಿಗೆ ಹೋಗಿ ಹೇಳಿ ಆಮೇಲೆ ಇನ್ನು ಮಿಕ್ಕಿದವ್ರಿಗೆಲ್ಲ ಹೇಳೋ ಅಂಥ ಒಂದು ರೂಢಿ ನಮಗಿತ್ತು. ಸೊ ಇವತ್ತು ನಿನ್ನೆ ಆ ಒಂದು ಜೀವನ ಕಳ್ಕೊಂಡಿದ್ದಾಯಿತು. ಮಂಗಳವಾರದ ದಿನ ಒಂದು ಜೀವನ ಕಳ್ಕೊಂಡಿದ್ದೀವಿ. ಸೊ ಮನ್ಸಿಗೆ ತುಂಬ ನೋವಾಗ್ತಾಯಿದೆ. ಅಮ್ಮನಿಗಂತೂ ನಾನು ಹೇಳೇ ಬಿಟ್ಟಿದ್ದೆ, ನೀನು ಜೋರಾಗಿ ಅಳಬೇಡ, ಹಾರ್ಟ್ ಪೇಷಂಟು ಅಂತ. ಸೊ ಅವರು ನೋವನ್ನ ನುಂಗಿ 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 ಅವರು ಇದಾಗಿದ್ದಾರೆ. ಆ್ಯಂಡ್ ಈ ಒಂದು ಲಾಸ್ನ ಯಾರ ಕೈಯಲ್ಲೂ ತುಂಬೋಕ್ಕಾಗೋದಿಲ್ಲ. ಸೊ ಬಟ್ ಅವ್ರಿಗೆ ತುಂಬ ಹುಷಾರಿರ್ಲಿಲ್ವಲ್ಲ, 7 year 10 years 7 ಇಯರ್ಸಿಂದ ಅವರು ಆ ನೋವನ್ನ ಪಾಪ ಒಬ್ಬರೇ ಆ ನೋವು ಅವ್ರಿಗೇನೆ ಇತ್ತು. ಸೊ ನಿನ್ನೆಗೆ ಅವ್ರಿಗೆ ಮುಕ್ತಿ ಸಿಕ್ತು, ಬಟ್ ನಮಗೆ ತುಂಬಲಾರ್ದಂತಹ ನಷ್ಟನ ನಮ್ಮಗಳಿಗೆ ಕೊಟ್ಬಿಟ್ಟು ಅವರು ಹೋಗಿದ್ದಾರೆ. ಸೊ ಆಯಿತು ಎಲ್ಲ ಕೆಲಸನೂ ನಾನು ಎಲ್ಲಂದಲ್ಲಿ ಬಿಟ್ಬಿಟ್ಟು ಹೋಗಿ ಮಲಗ್ತೀನಿ, ತುಂಬ ಸುಸ್ತಾಗ್ತಿದೆ. ಸೊ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕೈ ಮುಗಿದು ಬೇಡ್ಕೋತಾ ಇದ್ದೀನಿ, please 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 support ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.